ಆತ್ಮೀಯರೇ, ಇದೊಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಇದೊಂದು ದೇವಾಲಯಕ್ಕೆ ಇವತ್ತು ನಮ್ಮ ಕುಪೇಂದ್ರ ಅವರು ನನ್ನನ್ನು ಬರಮಾಡ್ಕೊಂಡಿದ್ದಾರೆ. ಹಾಗೆ ಇವತ್ತು ನಮ್ಮ ಯುವ ನಾಯಕರು ನಾಗೇಶ್ ರೆಡ್ಡಿಯವರು ಮತ್ತು ಹಾಗೆ ನಮ್ಮ congressನ ಕಾರ್ಯಕರ್ತರು ಆಗಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶನರು ಆಗಿರ್ತಕ್ಕಂಥ ಕುಪೇಂದ್ರರವರೇ, ಹಾಗೂ ಇಂಟೆಕ್ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ನಂದಾ ಅವರೇ, ಹಾಗೂ ಇದೀಗ ತಾನೇ ಹೊಸದಾಗಿ ನಗರಾಭಿವೃದ್ಧಿಗೆ ನಾಮಿನೇಟ್ ಆಗಿರ್ತಕ್ಕಂಥ ನಾರಾಯಣಮ್ಮಕ್ಕ ಅವರೇ, ಹಮೀಮ್ ಅವರೇ, ಪೆದ್ದಣ್ಣ ಅವರೇ, ಹಾಗೂ ಸುರೇಶಣ್ಣ ಅವರೇ, ಹಾಗೂ ನಮ್ಮೆಲ್ಲರ ಪ್ರಾಂಶುಪಾಲರು ಪ್ರಾಧ್ಯಾಪಕರು ಆಗಿರ್ತಕ್ಕಂಥ ಉಮೇಶ್ ಅವರೇ, ಹಾಗೂ ಇಲ್ಲಿನ ಎಲ್ಲ ತಾಯಂದಿರೇ, ತಂದೆಯವರೇ, ನನಗೊಂದು ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಬ್ಲಾಕ್ congress ಅಧ್ಯಕ್ಷರಾಗಿ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಉಪ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಹಾಗೂ ನಮ್ಮ ಉನ್ನತ ಶಿಕ್ಷಣ ಸಚಿವರು ಆಗಿರ್ತಕ್ಕಂಥ ಎಂ ಸಿ ಸುಧಾಕರ್ ಸಾಹೇಬರು, ಹಾಗೂ ಜನಮೆಚ್ಚಿದ ಜನನಾಯಕ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಪ್ರದೀಪ್ ಈಶ್ವರ್ ಅವರು ಈ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ, ಪಕ್ಷ ಸಂಘಟನೆ ಒಂದು ಜವಾಬ್ದಾರಿಯನ್ನು ನನಗೆ ನೀಡಿರ್ತಾರೆ. ತಮ್ಮೆಲ್ಲರ ಮಾರ್ಗದರ್ಶನ, ಎಲ್ಲ ಕಾರ್ಯಕರ್ತರನ್ನು ಒಳಗೂಡಿಸ್ಕೊಂಡು ನಾನು ಅವರಲ್ಲಿ ಒಬ್ಬನಾಗಿ ಈ ಪಕ್ಷ ಸಂಘಟನೆಯಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ಇಲ್ಲಿ ಕರೆಸಿ ನನ್ನನ್ನು ಸನ್ಮಾನಿಸಿ, ನನ್ನನ್ನು ಗೌರವಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇರಲಿಕ್ಕೆ ಭಾಜನರಾಗಿರ್ತಕ್ಕಂಥ ತಮಗೆಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.